ಹೇಳೋದೇನಿದೆ ಸರ್, ತುಂಬ ಖುಷಿ ಆಯಿತು, ಏನೋ ಸಮಾಧಾನ ಆಗಿದೆ, ಇಷ್ಟು ಮಾತ್ರ ಮಾಡಿಸಿದ್ವಿ, ಸಮಾಧಾನ ಆಗಿದೆ.
ಹ್ಮ್ ಹ್ಮ್
ಅದೆಲ್ಲ ನಮ್ಮ ಬ್ರದರ್ ಅವ್ರು ನೋಡ್ಕೋತಾ ಇದ್ದಾರೆ, ನಾವಿಲ್ಲಿ ಮಾತ್ರ ಇನ್ಚಾರ್ಜ್ ನೋಡ್ಕೊಂಡ್ವಿ.
ಹ್ಮ್
ಹಾಗೆಲ್ಲ ಅವ್ರಿಗೆ ಬಿಟ್ಟಿದ್ದು, ಏನು ಮಾಡ್ತಾರೆ ನೋಡ್ಬೇಕು.
ಅದನ್ನ ಸ್ಮರಿಸ್ಕೊಳ್ತೀವಿ.
ತಂದೆ ಮಕ್ಕಳ ಸಂಬಂಧ ಹೇಗಿರ್ಬೇಕು ಹಾಗೆಲ್ಲ ಇತ್ತು, ಅದ್ರಲ್ಲಿ ಎರಡು ಮಾತಿಲ್ಲ, ಚೆನ್ನಾಗಿತ್ತು.
ಹ್ಮ್
ನೆನಪಿಟ್ಕೊಳ್ಳೋದು ಎಷ್ಟಿದೆ ಸರ್ ಘಟನೆಗಳು. ಕುತ್ಕೊಂಡಾಗೆಲ್ಲ ಸಮಯ ಸಿಗ್ತಾ ಇದ್ದದ್ದು ಕಮ್ಮಿ, ಕುತ್ಕೊಂಡಾಗ ಚೆನ್ನಾಗಿ ಹೇಳೋರು, ಹಳೆ ನೆನಪು ಎಲ್ಲ ಚೆನ್ನಾಗಿ ಹೇಳೋರು, ಅವಾಗ ನೆನ್ಸ್ಕೊತಾ ಇರ್ತೀವಿ ಅಷ್ಟೇ.
ಹ್ಮ್.
ಏನಂದ್ರೆ ಅವರಿಂದ ಕಲಿಬೇಕಾಯ್ದು ಮೇಯ್ನ್ ಶಿಸ್ತು, ಡಿಸಿಪ್ಲಿನ್ ಅನ್ನೋದು ಬಹಳ ಇತ್ತು. ಈಗಿನ ಕಾಲದವ್ರಿಗೆ ಸ್ವಲ್ಪ ಕಷ್ಟ, ನಮಗೂ ಸೇರಿಸಿ ಅಷ್ಟೇ, ಇನ್ನೇನಿದೆ. ನೀತಿ ಪಾಠ ಅಂತ ಅಂದರೆ ಮಾತಾಪಿತೃಗಳ ಭಾರಿ ಭಕ್ತಿ ಅವ್ರಿಗೆ, ಅದು ನಾವು ಕಲಿಬೇಕು. ತುಂಬ ಭಕ್ತಿ, ಅದೆಲ್ಲರಿಗೂ ಗೊತ್ತು ನಮ್ಮ ಕುಟುಂಬದಲ್ಲಿ. ತಾಯಿ ತಾಯಿ ಆಶೀರ್ವಾದ ಇದ್ದರೆ ಮನೆ ಹೊಸಲು ದಾಟ್ತಾ ಇರಲಿಲ್ಲ, ಅಷ್ಟು ದೊಡ್ಡ ವ್ಯಕ್ತಿ ಆದರು. ನಮ್ಮ ಅಜ್ಜಿ ಇರೋವರೆಗೂ ಆ ರೀತಿ ನಡ್ಕೊಂಬಂದರು, ನಾವು ಕಲಿಬೇಕದು. ಏನು ಹೇಳಿ ಸರ್, ಸ್ವರ್ಗ ಪ್ರಾಪ್ತಿ ಆಗಲಿ, ಜನ್ಮ ಜನ್ಮಾಂತರ ಸಂಬಂಧ, ನಮ್ಮ ತಂದೆ ಮಕ್ಕಳ ಸಂಬಂಧ ಹೀಗೆ ಮುಂದುವರೀಲಿ, ಒಳ ಜನ್ಮ ಜನ್ಮಾಂತರ ಸಂಬಂಧ ಅಂತಾರಲ್ಲ, ಮುಂದುವರಿಲಿ.
ಎರಡು ವರ್ಷದ ನಂತರ ಇವತ್ತು ಈ ಸ್ಮಾರಕಕ್ಕೆ ಬಂದು ವಿಶೇಷ ಕನ್ನಡ ಸೇನೆ ಕರ್ನಾಟಕದಿಂದ ನಮನವನ್ನು ಸಲ್ಲಿಸಿದ್ವಿ. ಕನ್ನಡ ಸೇನೆಯ ರಾಜ್ಯ ಸಲಹೆಗಾರ ಅಂತ ಎಲ್ ಎನ್ ಗೌಡರು, ಸಂಘಟನಾ ಕಾರ್ಯದರ್ಶಿಯಾದ ಅಂಬರೀಷ್ ಅವರು, ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಮುನಿಕೃಷ್ಣ ಅವರು, ಕನ್ನಡ ಸೇನೆ ಎಲ್ಲ ಪದಾಧಿಕಾರಿಗಳು ಇವತ್ತು ಆಗಮಿಸಿ ಇವತ್ತು ಜಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಈ ಜಾಗವನ್ನು ಸ್ಥಳವನ್ನು ಕೊಟ್ಟಂಥ ದಾನಿಯವರು ಇತಿಹಾಸದಲ್ಲಿ ದಾಖಲೆ ಆಯ್ತಾರೆ. ಈ ಅವ್ರು ಸತ್ತಾಗ ಇದನ್ನು ಸುಡಬೇಕು ಅಂತ ಇದ್ದರು. ಅವರು ತೊಗೊಂಬಂದು ಇವತ್ತು ಈ ಭಾಗದಲ್ಲಿ ಜಾಗವನ್ನು ಕೊಟ್ಟು ಇವತ್ತು ಎಲ್ಲರೂ ಸೇರಿ ಒಂದು ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಇದು ಶಾಶ್ವತವಾಗಿ ಉಳಿಯುವಂಥದ್ದು. ಇಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಗಮನಕ್ಕೆ ತೆಗೆದುಕೊಂಡು ಇದನ್ನು ಅಭಿವೃದ್ಧಿಯನ್ನು ಪಡಿಸಬೇಕು. ಇವತ್ತೇನು ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಇದೆ, ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕ ಇದೆ, ಅಂಬರೀಷ್ ಅವ್ರದ್ದಿದೆ, ವಿಷ್ಣುವರ್ಧನ್ ಅವ್ರದ್ದಿದೆ, ಅಂಥವರೆಲ್ಲ ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದಾರೆ. ಇಂಥ ಒಬ್ಬ ಕಲಾವಿದನಿಗೆ ಉತ್ತಮ ವಾಕ್ಚಾತುರ್ಯ ಇದ್ದಂಥವ್ರು ಮತ್ತು ಭಾರಿ ಕರ್ನಾಟಕಕ್ಕೆ ಹೆಸರನ್ನು ತಂದುಕೊಂಡಂಥ ಹಿರಿಯ ಕಲಾವಿದರು ಇವರು. ನಮ್ಮ ಕನ್ನಡ ಸೇನೆ ಕರ್ನಾಟಕನೂ ಸಹ ಮಲ್ಲೇಶ್ವರಂ ಆಟದ ಮೈದಾನದಲ್ಲಿ ಸ್ಥಾಪನೆಗೊಳ್ಳಲಿಕ್ಕೆ ಉದ್ಘಾಟನೆ ಮಾಡಿದಂಥವ್ರು ರಾಜೇಶ್ ಅವರು. ಇವತ್ತು ಅವ್ರನ್ನ ನೆನಪಿಸ್ಕೊಳ್ಳುವಂಥ ಕೆಲಸವನ್ನು ಕನ್ನಡ ಸೇನೆ ಕರ್ನಾಟಕ ಪದಾಧಿಕಾರಿಗಳು ಮಾಡ್ತಾಯಿದ್ವಿ. ಅವರ ಸ್ಮಾರಕಕ್ಕೆ ಬಂದು ಅವ್ರ ಆದರ್ಶಗಳನ್ನ ನಾವು ಪಾಲನೆ ಮಾಡಬೇಕಾಗಿದೆ. ಅವ್ರ ನಡೆ ನುಡಿಗಳು ಏನು ನಡ್ಕೊಂಡು ಹೋಗ್ತಾ ಇದ್ರು, ಅವ್ರ ಭಾಷೆ ಇರ್ಬೋದು, ಭಾಳ ಕರ್ನಾಟಕಕ್ಕೆ ಒತ್ತನ್ನು ಕೊಡ್ತಾಯಿದ್ರು. ಅಂಥದ್ದನ್ನು ನಾವೆಲ್ಲರೂ ಅವರ ಆದರ್ಶದಲ್ಲಿ ಬದುಕಬೇಕು ಅಂತ ಹೇಳ್ಕೊಂಡು ಮತ್ತೊಮ್ಮೆ ನಾನು ಈ ಭಾಗದ ಯಾವುದೇ ನಗರಸಭೆ ಇರ್ಬೋದು, ಪುರಸಭೆ ದಾಸನಪುರ ಇರ್ಬೋದು, ಅವರು ಸಹ ಇಲ್ಲಿ ಈ ಸ್ಮಾರಕಕ್ಕೆ ಒಂದು ಸಹಾಯವನ್ನು ಮಾಡೋದ್ರ ಮೂಲಕ ಕರ್ನಾಟಕ ಸರ್ಕಾರ ಬೇರೆ ಕಲಾವಿದರಿಗೆ ಏನು ನೀವು ಸಹಕಾರವನ್ನು ಕೊಟ್ಟಿದ್ದೀರೋ ಅದೇ ರೀತಿ ಈ ಕಲಾವಿದರಿಗೂ ಸಹಕಾರವನ್ನು ಕೊಡಬೇಕು ಅಂತ ಕನ್ನಡ ಸೇನೆ ಕರ್ನಾಟಕದ ಮೂಲಕ ನಾನು ಒತ್ತಾಯವನ್ನು ಮಾಡೋಕ್ಕೆ ಮಾಡೋದ್ರ ಮೂಲಕ ಇದು ಕರ್ನಾಟಕದಲ್ಲಿ ಇತಿಹಾಸ ಉಳಿಯುವಂಥ ಸ್ಮಾರಕವನ್ನು ಮಾಡಬೇಕು ಅಂತ ಕನ್ನಡ ಸೇನೆ ಕರ್ನಾಟಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೆ. ಇಲ್ಲ, ಬರಬೇಕಾಯಿತು, ಈಗಲಾದರೂ ಬರ್ಬೋದು. ಇವತ್ತು ನಿಮ್ಮಂಥವ್ರ ಮೂಲಕ, ಮಾಧ್ಯಮದ ಮೂಲಕ ಇದು ಹೊರಗಡೆಗೆ ಜಗತ್ತಿಗೆ ಗೊತ್ತಾಗಬೇಕು. ನಾವು ಸಹ ಕನ್ನಡ ಸೇನೆ ಕರ್ನಾಟಕದ ಮೂಲಕ ಕರ್ನಾಟಕದ ಜನತೆಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಸ್ಮಾರಕ ಈ ಕಡೆ ಇದೆ, ತಾವೆಲ್ಲರೂ ಹೋಗ್ಬೇಕು ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಇವತ್ತೇನು ಹಿರಿಯ ಕಲಾವಿದರು ಇರ್ಬೋದು, ಕಿರಿಯ ಕಲಾವಿದರು ಇರ್ಬೋದು, ಇವತ್ತು ನೂರೈವತ್ತಕ್ಕೂ ಹೆಚ್ಚು ಚಲನಚಿತ್ರನ ಮಾಡಿ ಬಹಳ ಹೆಸರನ್ನ ಮಾಡಿದಂಥದ್ದು, ಕಲಾ ತಪಸ್ವಿ ಅಂತಲೇ ಹೆಸರು ಪಡೆದಂಥ ರಾಜೇಶ್ ಅವ್ರನ್ನ ಇವತ್ತು ನಾವು ನೆನೆಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಇವತ್ತೇನು ಇವತ್ತು ಧಾರಾವಾಹಿಗಳು ಇರ್ಬೋದು, ಸಿನಿಮಾ ನಟರಿರ್ಬೋದು, ಕಲಾವಿದರುಗಳು ಇವ್ರನ್ನ ಆದರ್ಶವನ್ನು ಪಾಲನೆ ಮಾಡಬೇಕು ಅಂತ ಕನ್ನಡ ಸೇನೆ ಕರ್ನಾಟಕ ಮನವಿಯನ್ನು ಮಾಡ್ತಾ ಇದೆ.
ಸ್ಮಾರಕ ನಿರ್ಮಾಣ ಆಗಿದೆ ಅಂದರೆ ಅವರು ನಮ್ಮ ಮನೆಗೆ ಒಂದು ನಾಲ್ಕೈದು ಸಾರಿ ಬಂದಿದ್ದರು ಸರ್. ಅವರು ಅವರು ಸಿದ್ಧಗಂಗಾ ಮಠ ಶಿವಕುಮಾರ ಸ್ವಾಮೀಜಿ ಮೇಲೆ ಭಕ್ತಿ. ಅವರು ಸಿದ್ಧಗಂಗಾ ಮಠಕ್ಕೆ ಕರ್ಕೊಂಡು ಹೋದಾಗ ನಮಗೆ ಪರಿಚಯ ಆಯಿತು. ನಾವು ನಮ್ಮ ಮಗಳ ಮದುವೆ ಒಂದು ದೇವಸ್ಥಾನ ಎಲ್ಲ ಕರೆದಿದ್ದು. ಈ ತೋಟದಲ್ಲಿ ಅವರು ಮಿಸ್ಸಸ್ ಅವರು ಬಂದು ಸ್ವಲ್ಪ ಹೊತ್ತೆಲ್ಲ ಓಡಾಡಿದ ಜಾಗ ಇದು. ಅದೇನು ಯಾವುದೇ ಜನ್ಮದ ಋಣಾನುಬಂಧ ಅವ್ರಿಗೂ ನಮಗೆ ಬಾಂಧವ್ಯ ಇಲ್ಲಿ ನಮ್ಮ ತೋಟದಲ್ಲಿ ಅವರು ನೆಲೆಸ್ಬೇಕಾಗಿತ್ತು. ನಾವು ಕೊಟ್ಟಿದ್ದೀವಿ. ಅವ್ರು ಇಲ್ಲಿ ಸ್ಮಾರಕವಾಗಿ ಇಲ್ಲಿ ಇದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಈಗ ಇದಾದ ಮೇಲೆ ನಮ್ಮ ಪಂಚಾಯತಿಗೆ, ನಮ್ಮ ಯಲಹಂಕ ಕ್ಷೇತ್ರಕ್ಕೆ ಒಂದು ಹೆಸರು ಬಂತು ಇಲ್ಲಾಗಿರೋದು. ಇಲ್ಲಿ ಸ್ವಲ್ಪ ರಸ್ತೆ ಆಗಬೇಕು. ಎಲ್ಲ ಸಂಬಂಧಪಟ್ಟವ್ರಿಗೆಲ್ಲ ಹೇಳಿದ್ವಿ, ರಸ್ತೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಸಂತೋಷ ಆಗ್ತಾಯಿದೆ ಸರ್ ಇಲ್ಲಿ ಆಗಿರೋದು. ತುಂಬ ಚೆನ್ನಾಗಿತ್ತು ಸರ್. ಅವರು ಗೌರವದಿಂದ ಅಷ್ಟು ದೊಡ್ಡ ವ್ಯಕ್ತಿ ಆದ್ರೂ ಅದೇನು ನಮ್ಮ ಮೇಲಿರೋ ಸಿದ್ಧಲಿಂಗವರೇ ಬನ್ನಿ ಅಂತ ಕರೆಯೋರು ಮನೆಗೆ ಹೋದಾಗ. ಚೆನ್ನಾಗಿ ಮಾತಾಡ್ಸೋರು. ನಾವು ಯಾವುದೇ ಕಾರ್ಯಕ್ರಮ ಕರೆದ್ರೂ ಬರೋರು ಅವರು. ಒಳ್ಳೆಯ ಒಂದು ಬಾಂಧವ್ಯ ಇತ್ತು. ನಾನು ಇವಾಗ ಮೊನ್ನೆ ಅವರು ಹತ್ತೊಂಬತ್ತನೇ ತಾರೀಕು ಅವ್ರದ್ದು ಎರಡನೇ ವರ್ಷ ಪುಣ್ಯಸ್ಮರಣೆ ದಿನ ಹಾಕಿದ್ರು ಸರ್. ಯಾವುದು ದೇವರ ದುಡ್ಡು ಅಂತ ಹಾಕಿದ್ರು. ನೋಡ್ತೀವಿ, ಎಲ್ಲ ಫಿಲಮು ನೋಡ್ತೀವಿ. ಕಲಿಯುಗ, ಸೊಸೆ ತಂದ ಸೌಭಾಗ್ಯ, ಹಳೆ ಫಿಲಮ್ ರಾಜ್ಕುಮಾರ್ ಜೊತೆಲಿ ಸ್ವಯಂವರ, ಬೆಟ್ಟದ ಹುಲಿ, ಸುಮಾರು ಚಿತ್ರಗಳು ನಾವು ನೋಡ್ತಾ ಇರ್ತೀವಿ. ಒಳ್ಳೆ ನಟರು, ರಾಜ್ಕುಮಾರ್ಗಿನ ಶ್ರೇಷ್ಠ ನಟರು. ಆದರೂ ನಾವು ರಾಜ್ಕುಮಾರ್ ಅಭಿಮಾನಿನೇ. ಅಂದರೆ ಅವ್ರ ತಲೆಮಾರು ಇಲ್ಲಿ ಉಳಿಬೇಕು, ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಉಳಿಬೇಕು, ಅವ್ರನ್ನ ಅಳಿಸ್ಬಾರ್ದು ಅಂತೇಳಿ ನಾವು ಅರ್ಜುನ್ ಸರ್ಜಾ ಅವ್ರನ್ನ ಕೇಳ್ಕೊಂಡು, ಇಲ್ಲ ಸರ್ ನೀವು ಸುಡಬೇಡಿ, ಇಲ್ಲಿ ನಮ್ಮ ತೋಟದಲ್ಲಿ ಮಾಡಿ ಅಂತ ಅದೊಂದು ಅವರು ನೆರವೇರಿಸ್ಕೊಟ್ಟಿದ್ದಾರೆ. ನಮ್ಗೆ ಅದು ಸಂತೋಷ ಆಯಿತು.
ನನ್ನ ತಾಯಿಗೆ ಸೊ ತಮ್ಮ, ಒಬ್ಬರೇ ತಮ್ಮ. ಅವ್ರು ನಾಲ್ಕು ಜನ ಅಕ್ಕ, ಮೂರು ಜನ ಅಕ್ಕ ತಂಗಿದ್ರು, ಒಬ್ಬರೇ ತಮ್ಮ ರಾಜೇಶು. ಸೋದ್ರ ಮಾವ, ಸ್ವಂತ ಸೋದ್ರ ಮಾವ ಅವರು. ಅವರು ಫಸ್ಟು ಇನ್ಸೂರೆನ್ಸ್ ಆಫೀಸಲ್ಲಿ ಜಾಬಲ್ಲಿದ್ದರು ಸ್ಟಾರ್ಟಿಂಗಲ್ಲಿ. ಆಮೇಲೆ ಅವ್ರಿಗೆ ಡ್ರಾಮದ ಕಲೆ ಇತ್ತು, ಡ್ರಾಮಾ ಆಡೋದಿತ್ತು. ಆಮೇಲೆ ಡ್ರಾಮಾ ಆಡ್ತಾ ಆಡ್ತಾ ಗಂಗೆ ಗೌರಿ ಇದೆಲ್ಲ ಸೀರಿಯಲೆಲ್ಲ ಇದ್ದರು. ಅದಾತ ಆತ ನಮ್ಮ ಊರು ಫಿಲಮ್ಗೆ ಬಂದರು.
ನಮ್ಮ ಊರು ಫಿಲಂಗೆ ಬಂದ ಮೇಲೆ ಅವ್ರಿಗೆ ಫಸ್ಟು ವಿದ್ಯಾಸಾಗರ್ ಅಂತ ಹೆಸರಿತ್ತು. ನಮ್ಮ ಊರು ನಮ್ಮ ಊರು ಬಂದ ಮೇಲೆ ಅವ್ರಿಗೆ ರಾಜೇಶ್ ಅಂತ ನಾಮಕರಣ, ಹೆಸರು ನಾಮಕರಣ ಆಯಿತು.
ನಾಮಕರಣ.
ಅಲ್ಲಿಂದ ಅವ್ರಿಗೆ ಕಂಟಿನ್ಯೂ ಆಯಿತು ರಾಜೇಶ್ ರಾಜೇಶ್ ಅಂತ ಬಂದಿದ್ದು. ಮತ್ತು ಅವ್ರಿಗೆ ತಾಯಿ ಪ್ರೀತಿ ಜ ಭಕ್ತಿ, ದೇವ್ರಿಗಿಂತಲೂ ತಾಯಿನೇ ಅವ್ರಿಗೆ ದೊಡ್ಡವರು.
ಹ್ಮ್
ತಾಯಿ ಮಾತಿಲ್ಲದೆ ಅವ್ರು ಯಾವ ಕೆಲಸ ಮಾಡ್ತಿರಲಿಲ್ಲ, ಎಲ್ಲೂ ಮುಂದುವರಿತಿರಲಿಲ್ಲ.
ಹ್ಮ್
ತಾಯಿ ಅಕ್ಕ ತಂಗಿದ್ರು ಫಸ್ಟು, ಅವ್ರದ್ದೆಲ್ಲ ಇದು ಮಾಡ್ತಿದ್ರು.
ಹ್ಮ್
ಯಾವ ಶೂಟಿಂಗ್ ಹೋದ್ರೂ ಅಕ್ಕ ತಂಗಿದರಿಗೆ ವರ್ಷಕ್ಕೊಂದ್ಸತಿ ಬಟ್ಟೆ ಕೊಟ್ಟು ನಂಗೆ ಆಶೀರ್ವಾದ ಮಾಡಿ ಹೋಗಿ ಅಂತ ಹೇಳ್ತಿದ್ರು ಅವರು.
ಹ್ಮ್
ತಾಯಿಗೂ ಅಷ್ಟೇ, ಎಲ್ಲಿ ಹೋದ್ರು ತಾಯಿ ಕಾಲು ನಮಸ್ಕಾರ ಹಾಕಿನೇ ಹೊರಗಡೆ ಹೆಜ್ಜೆ ಇಡ್ತಿದ್ರು. ಹೀಗಾಗಿ ಆ ತಾಯಿ ಆಶೀರ್ವಾದದಿಂದ ಅಭಿವೃದ್ಧಿ ಆದರು.
ಹ್ಮ್
ಇವತ್ತು ಈ ಜಾಗ ಸಿಗಬೇಕಂದ್ರೆ ಅವ್ರ ತಾಯಿ ಆಶೀರ್ವಾದದಿಂದಲೇ ಇದು ಇವರು ಸಿದ್ಧಲಿಂಗ ಅವರು ಜಾಗ ಕೊಟ್ಟಿದ್ದಾರೆ ಅಂತ ನಾನು ಖುಷಿ ಪಡ್ತೀನಿ. ನಂಗೆ ಖುಷಿ ಆಗ್ತಿದೆ. ನನ್ನ ಸೋದರ ಮಾವ ಇವತ್ತು ಈ ಜಾಗದಲ್ಲಿ ನೆಲೆ ನೆಲೆಸಿದ್ದಾರೆ, ನಂಗೆ ತುಂಬ ಖುಷಿ ಆಯಿತು.
ಹ್ಮ್
ನನಗೆ ಎಲ್ಲ ಸಿನಿಮಾ ಇಷ್ಟ. ಬದುಕು ಬಂಗಾರವಾಯಿತು, ಬೆಲವದ ಬೆಲವಲದ ಮಾಡಿಗಳಲ್ಲಿ, ನಮ್ಮ ಊರು, ಪ್ರತಿಯೊಂದು ನಂಗೆ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಎಲ್ಲ ಸಿನಿಮಾಗಳು ಹ್ಮ್
ದೇವರ ದುಡ್ಡು, ಕಾಣಿಕೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ ಅವ್ರಿಗೆ ಫಸ್ಟು ಶಿಸ್ತು.
ನಿಮ್ಮ ಹೆಸರು?
ನನ್ನ ಹೆಸರು ಸುಧಾ ಅಂತ, ಸ್ವಂತ ಮಗಳು. ತಾಯಿ ಆಶೀರ್ವಾದದಿಂದ ನಮ್ಮ ಸೋದರ ಮಾವ ಇವತ್ತು ಇಷ್ಟು ಅಭಿವೃದ್ಧಿಯಾಗಿ ಈ ಜಾಗ ನೆಲೆ ಸಿಗೋಕ್ಕೆ ಅವ್ರ ತಾಯಿ ಆಶೀರ್ವಾದದಿಂದ ಸಿದ್ಧಲಿಂಗಯ್ಯ ಅವ್ರು ಕೊಟ್ಟಿದ್ದಾರೆ. ಅವ್ರ ಕುಟುಂಬನೂ ಚೆನ್ನಾಗಿರಲಿ ಅಂತ ನಾನು.
ಪುರ ಗ್ರಾಮ ಪಂಚಾಯತಿ ನಮ್ಮ ಮಿಸ್ಸಸ್ಸು ಮಾಜಿ ಅಧ್ಯಕ್ಷರು. ಇಲ್ಲಿ ಸಿದ್ಧಲಿಂಗಯ್ಯರು ಜಾಗ ಕೊಟ್ಟು ಭಾರಿ ಒಳ್ಳೇದು ಮಾಡಿದ್ದಾರೆ. ನಮಗೂ ಆ ಮನೋಭಾವ ಬರಲಿ, ಎಲ್ಲರಿಗೂ ಆ ಮನೋಭಾವ ಇರೋದಿಲ್ಲ. ಅದು ನೂರಕ್ಕೆ ಒಬ್ಬರೋ ಇಬ್ಬರೋ ಇದೆ. ಆದರೂ ಅವರು ಅಷ್ಟು ಮನಸ್ಸು ಇದು ಮಾಡಿ ಇಷ್ಟು ಜಾಗ ಕೊಟ್ಟಿದ್ದಾರೆ. ಇವತ್ತು ಕುಂಟೆ ಲೆಕ್ಕ ಹಾಕ್ಯಂಡ್ರೆ ಹತ್ತು ಲಕ್ಷ ಹದಿನೈದು ಲಕ್ಷ ಬರುತ್ತೆ. ಆದ್ರೂ ಇಷ್ಟು ಜಾಗ ಕೊಟ್ಟು ಅವ್ರನ್ನ ತಮ್ಮಂದು, ಅವರು ನಮ್ಮವರೇ, ನಾವು ಕುರುಬರೇ. ಅವ್ರನ್ನ ತಗೊಂಬಂದು ಇಲ್ಲಿ ನಿಲ್ಲಿಸೋದಕ್ಕೆ ನಮಗೂ ಬಹಳ ಸಂತೋಷ ಆಗುತ್ತೆ. ಒಂದು ಜನಪ್ರಿಯ ನಟರು ನಮ್ಮಲ್ಲಿ ಇಲ್ಲಿ ಒಂದು ಸ್ಮಾರಕ ಮಾಡಿದ್ದಾರೆ ಅಂದರೆ ನಮಗೂ ಒಂದು ಸಂತೋಷ ಆಗುತ್ತೆ.
ಜನಪ್ರಿಯ ನಟರು ಒಂದು ಸ್ಮಾರಕ ಇದೆ ಅಂದ್ರೆ ಹೇಗೆ?